ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಋರ್ರತ್ತು ಸ್ಸಾದಾತ್ ಕೋರಾ ತಂಗಳ್ ಆಕರ್ಷಕ ಮಾತುಗಾರರಲ್ಲ. ಅವರು ವೇದಿಕೆಗಳಲ್ಲಿ ಮಿಂಚುವವರು ಅಲ್ಲ. ಅವರು ಹೆಚ್ಚಿನ ಸಂದರ್ಭಗಳಲ್ಲಿ ಬಿಳಿ ಲುಂಗಿ, ಬಿಳಿ ಅಂಗಿ, ತಲೆಗೊಂದು ಮುಂಡಾಸನ್ನು ಸುತ್ತುತ್ತಿದ್ದರು. ಹೆಚ್ಚಿನ ಸಂದರ್ಭಗಳಲ್ಲಿ ಅವರ ವಸ್ತ್ರ ಇಸ್ತ್ರಿಯ ಬಿಸಿಗೆ ತಾಗಿದ್ದೇ ಇಲ್ಲ. ಅವರ ಮುಖ ಪರಿಚಯವಿರದವರು ಯಾರಾದರೂ ಮೊದಲ ಬಾರಿ ಕಂಡರೆ ಯಾವುದೋ ಒಂದು ಹಳ್ಳಿಯ ಮದ್ರಸಾ ಮುಅಲ್ಲಿಂ ಆಗಿರಬಹುದು ಎಂದು ತಿಳಿದಾರು. ಸರಳತೆಗೆ ಪರ್ಯಾಯ ಹೆಸರು ಎಂಬಂತೆ ಬಾಳಿ ಬದುಕಿದರು. ಅವರ ಬಳಿ ಸಾಂತ್ವನ ಬಯಸಿ ಹೋದವ ದಟ್ಟ ದರಿದ್ರನಿರಲಿ ಶ್ರೀಮಂತನಿರಲಿ ಎಲ್ಲರನ್ನೂ ಸಮಾನವಾಗಿ ನೋಡುತ್ತಿದ್ದರು. ಕಾಯಿಲೆ, ಕೌಟುಂಬಿಕ ಸಮಸ್ಯೆ, ಮತ್ತೊಂದು ಇನ್ನೊಂದು ಎಂದು ಜಾತಿ ಮತಗಳತೀತವಾಗಿ ಪ್ರತಿನಿತ್ಯವೂ ಜನರು ಹೋಗುತ್ತಿದ್ದರು. ಅವರು ಅದನ್ನು ಲಾಭದಾಯಕ ಉದ್ಯಮ ಮಾಡಲಿಲ್ಲ. ಅವರ ಬಳಿಗೆ ಹೋದವರಿಗೆ ಒಂದು ನೀರು ಮಂತ್ರಿಸಿ ಕೊಡುತ್ತಿದ್ದರು ಅಥವಾ ಕುರ್ಆನ್ ಓದಲು ನಿರ್ದೇಶನ ನೀಡುತ್ತಿದ್ದರು. ಗಂಭೀರ ಭಾಷಣಗಾರರಲ್ಲದಿದ್ದರೂ ಉಪದೇಶ ನೀಡುವುದು ಸ್ವಲ್ಪ ಹೊತ್ತಷ್ಟೇ, ಆದರೂ ತುಂಬ ಪರಿಣಾಮಕಾರಿಯಾಗಿರುತ್ತಿತ್ತು. ದೇವಭಕ್ತಿ ಮೂಡಿಸರೆನ್ನುವುದೇ ಉಪದೇಶಗಳ ಸಾರ. ಭಾಷಣದಲ್ಲಿರಲಿ ವೈಯಕ್ತಿಕವಾಗಿರಲಿ ಹೇಳಬೇಕಾದುದನ್ನು ಹೇಳಿಯೇ ತೀರುತ್ತಿದ್ದರು. ಹೀಗೆ ನಿಷ್ಕಲಂಕ ವ್ಯಕ್ತಿತ್ವದ ಆ ಚೇತನ ನಮ್ಮೆಡೆಯಲ್ಲಿ ಜೀವಿಸಿ ತೋರಿಸಿದ್ದು ಮಾನವೀಯತೆಯ ಅನುಪಮ ಸೇವೆಯನ್ನಾಗಿತ್ತು. ಜಾತಿ, ಧರ್ಮ, ಮತಗಳಾಚೆಗೆ ಮಾನವೀಯ ದೃಷ್ಟಿಯಿಂದ ತಮ್ಮ ಬಳಿ ಬರುವ ಜನರಿಗೆ ಆಸರೆಯಾದರು. ಆ ಚೇತನ ಬೆಚ್ಚಗಿನ ಅದೆಷ್ಟೋ ನೆನಪುಗಳನ್ನು ಮಾತ್ರ ಉಳಿಸಿ ಯಾತ್ರೆಯಾದರು. ಮಹಾನುಭಾವರ ಪದವಿಯನ್ನು ಉನ್ನತೀಕರಿಸಲಿ. ಆಮೀನ್.